Yakshadhruva Patla ಫೌಂಡೇಶನ್ನ ವತಿಯಿಂದ ಬ್ಯಾರಿನ್ ಸೌದಿ ಘಟಕದಿಂದ ಈ ಮನೆಗೆ ಹಣ ಸಹಾಯವನ್ನು ಮಾಡುವ ವ್ಯವಸ್ಥೆಯನ್ನು ನರೇಂದ್ರ ಶೆಟ್ಟಿಯವರ ಮುಖಾಂತರ ಮಾಡಿದ್ದಾರೆ. ಮಂದರ್ತಿ ಮೇಳದಲ್ಲಿ 5 ವರ್ಷ, ಹಾಗೆ ಬೇರೆ ಬೇರೆ ಮೇಳಗಳಲ್ಲಿ ಒಟ್ಟು 15 ವರ್ಷ ಸೇವೆಯನ್ನು ಮಾಡಿ ಆರೋಗ್ಯ ಸ್ವಲ್ಪ ಹಾಳಾದ್ದರಿಂದ ನಿವೃತ್ತಿ ಹೊಂದಿದ ಸಂತೋಷ್ ಕರ್ಕೇರ್ ಬಾರ್ಕೂರ್ ಈ ಮನೆಗೆ ಹಣ ಸಹಾಯವನ್ನು ನೀಡಿದ್ದಾರೆ. ಈ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅವರಿಗೆ ಸಿಗಲಿ ಅಂತ ನಮ್ಮ ಘಟಕದ ಪರವಾಗಿ ಶುಭವನ್ನು ಹಾರೈಸ್ತಾ ಇದ್ದೇನೆ. ಇದಕ್ಕೆ ಸಹಕರಿಸಿದ ಬಹರೇನ್ ಸೌದಿಯ ಘಟಕದ ನರೇಂದ್ರ ಶೆಟ್ಟಿ ಅವರಿಗೂ ಕೂಡ ಅಭಿನಂದನೆಯನ್ನು ಹೇಳ್ತೇನೆ.
ಇವರ ಗೃಹ ಪ್ರವೇಶದಲ್ಲಿ ಏನು ತುಂಬ ಅವರು ಉನ್ನತ ಮಟ್ಟಕ್ಕೆ ಏರಿ ಇಲ್ಲಿ ಸುಖ, ಶಾಂತಿ, ಐಶ್ವರ್ಯ ಬೆಳಗಲಿ ಎಂದು ನಾನು ನಮ್ಮ ಎಲ್ಲ Yakshadhruva Patla Foundation Brahmavar ಘಟಕ ಮತ್ತು ಸೌದಿ ಬೆಂಗಳೂರು ಘಟಕದ ಪರವಾಗಿ ಶ್ರೀ ದೇವರಲ್ಲಿ ಪ್ರಾರ್ಥಿಸುತ್ತಿದ್ದೇನೆ. ಪಟ್ಲ ಸತೀಶ್ ಶೆಟ್ಟರ್ ಅವರು ಮಾಡುವ ಒಳ್ಳೆಯ ಕಾರ್ಯಕ್ರಮದಲ್ಲಿ ಮನೆಯ ಧನಸಹಾಯ ಮಾಡುವುದರಲ್ಲಿ ನಮ್ಮ ಬ್ಯಾರಿನ್ ಸೌದಿ ಘಟಕದ ಈ ಕಿಂಚಿತ್ ಕೊಡುಗೆಯನ್ನು ನಾವು ಸಂತೋಷವಾಗಿ ಕೊಟ್ಟಿದ್ದಾರೆ. ಇದು ತುಂಬಾ ಸಂತೋಷ ಸಂಗತಿ. ನಾನು ಊರಿನಲ್ಲಿ ಇರುವ ಸಮಯದಲ್ಲಿ ಇದು ಗೃಹ ಪ್ರವೇಶ ಆಗಿದೆ. ಅದು ಮತ್ತು ತುಂಬ ಸಂತೋಷದ ಸಂಗತಿ. ಹೀಗೆ ಇವರ ಮನೆ ಸದಾ ಬೆಳಗುತ್ತಾ ಇರಲಿ. ಹಾಗೆ ಎಲ್ಲ ಕಲಾವಿದರ ಜೀವನವು ಪಟ್ಲ ಫೌಂಡೇಶನ್ನ ಮುಖಾಂತರ ಅವರಿಗೆ ಎಲ್ಲ ಬೇಕಾದ ಸಹಾಯ ಸಿಗುತ್ತಾ ಇರಲಿ. ಹಾಗೂ ಅವರಿಗೆ ಸಹಾಯ ಮಾಡುವ ಎಲ್ಲ ದಾನಿಗಳಿಗೂ ಅವರಿಗೆ ಕೊಡುವ ಇದನ್ನು ದೇವರು ಕರುಣಿಸಲಿ ಭಾಗ್ಯವನ್ನು ಅಂತ ಹೇಳುತ್ತಾ.
Yakshadhruva ಪಟ್ಲವರ ವತಿಯಿಂದ ಮನೆ ನಿರ್ಮಾಣಕ್ಕೆ ನನಗೆ ಧನ ಸಹಾಯ ಮಾಡಿದ್ದಾರೆ. ಹಾಗೆ ಇನ್ನೂ ಕೂಡ ನನ್ನಂಥ ಕಲಾವಿದರಿಗೆ ಸಹಾಯ ಮಾಡುವಂಥ ಆ ಯೋಗ್ಯ ದೇವರವರಿಗೆ ಅನುಗ್ರಹಿಸಲಿ ಅಂತ ಹೇಳುತ್ತಾ ನನಗೆ ಸಹಾಯ ಮಾಡೋದಕ್ಕೆ ತುಂಬ ಧನ್ಯವಾದಗಳು.